Hi welcome.
channel. ನಾನಿವತ್ತು D-Martಗೆ ಹೋಗ್ತಾ ಇದ್ದೀನಿ ಕೆಲವೊಂದು ಐಟಮ್ ತೊಗೊಂಬರೋಕ್ಕೆ. ನಾನು ಇನ್ಮೇಲೆ ರೆಸಿಪಿ ವೀಡಿಯೋಸ್ ಆಗಿರ್ಬೋದು, ಡೈಲಿ ರೋಟೀನ್ ವೀಡಿಯೋಸ್ ಆಗಿರ್ಬೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ನನಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು. ಅದಕ್ಕೆ ನಾನು D-Martಗೆ ಹೋಗಿ ಕೆಲವೊಂದು ಐಟಮ್ಗಳನ್ನ ತೊಗೊಂಬಂದಿದ್ದೀನಿ. ಏನೇನು ತೊಗೊಳ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ಡಿಮಾರ್ಟಿಂದ ಇವಾಗ ಬಂದೆ, ಫ್ರೆಶ್ ಅಪ್ ಆಗಿ ಬಂದು ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ತೋರಿಸೋಣ ಅನ್ಕೊಂಡು.
ನೋಡೋಣ.
ಸೊ ಫಸ್ಟ್ ನಾನಿಲ್ಲಿ ಲ್ಯಾಕ್ಮಿ ಮಾಯಿಶ್ಚರೈಸರ್ ಕ್ರೀಮ್ ತೊಗೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು 499, buy one get one ಇತ್ತು. ಸೊ ಹಂಗಾಗಿ ತೊಗೊಂಡೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ಬಾಕ್ಸ್ ತೊಗೊಂಡಿದ್ದೀನಿ, ಟಿಫನ್ ಬಾಕ್ಸ್. ಇದೊಂಥರ ಚೆನ್ನಾಗಿದೆ ನೋಡಕ್ಕೆ. ಇದು ಮುಂಚೆ ನಾವು ದೊಡ್ಡ ದೊಡ್ಡದು ಯೂಸ್ ಮಾಡ್ತಾ ಇದ್ರು ನಮ್ಮ ಮನೇಲಿ, ನಮ್ಮ ಅಪ್ಪಾಜಿ ಅವರೆಲ್ಲ. ಸೊ ಇದು ಒಂಥರ ಚೆನ್ನಾಗಿದೆ. ಆರ್ಟಿಫಿಷಿಯಲ್ ಬೇರೆ ಎಲ್ಲ ಪ್ಲಾಸ್ಟಿಕ್ ಅದು ಇದು ತಗೊಳೋದ್ಕಿಂತ ಇದು ಚೆನ್ನಾಗಿರುತ್ತೆ. ಒಂದು ಬಾಕ್ಸ್ಗೆ ಚಪಾತಿ ಹಾಗೆ ಅನ್ನ ಸಾಂಬಾರು ಪಲ್ಯ ಎಲ್ಲ ಇಟ್ಕೊಂಡು ಹೋಗಕ್ಕೆ ತುಂಬಾ ಚೆನ್ನಾಗಿದೆ ಅನ್ಕೊಂಡು ಇದನ್ನು ತಗೊಂಡಿದ್ದೀನಿ. ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಅಮೌಂಟ್ ಬಂದ್ಬಿಟ್ಟು 229 ಸಿಕ್ತು. ಚೆನ್ನಾಗಿದೆ, ವರ್ತ್ ಅನ್ನಿಸ್ತು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನ ತಗೊಂಡೆ. ಇದು ಏನು ಅಂತ ಗೊತ್ತಿಲ್ಲ, ಬಟ್ ಇದನ್ನ ಚಿಕನ್ ಆಗಿರ್ಬೋದು ಮತ್ತೆ ಬದನೆಕಾಯಿ ಅದನ್ನೆಲ್ಲ ಏನು ಸುಡ್ಲಿಕ್ಕೆ ಚೆನ್ನಾಗಿದೆ ಅಂತ ತಗೊಂಡೆ. ಇದು ಬಂದ್ಬಿಟ್ಟು 99 ರುಪೀಸು, ಚೆನ್ನಾಗಿದೆ. ಹಾಗೆ ಇದೊಂದು ಪ್ಲೇಟ್ ತಗೊಂಬಂದೆ. ಇದು ನಾನು ತುಂಬಾ ಸತಿ D-Mart ಹೋದಾಗೆಲ್ಲ ಏನೋ ತಗೋಬೇಕು ಅನ್ನಿಸ್ತಿತ್ತು. ಸೊ ಹಂಗಾಗಿ ತಗೊಳಕ್ ಆಗಿರ್ಲಿಲ್ಲ. ಈ ಟೈಮ್ ನನ್ಗೆ ಏನೇನ್ ತಗೋಬೇಕು ಅನ್ಸಿತ್ತು ಎಲ್ಲ ತಗೊಂಡಿದ್ದೀನಿ. ಇದು ಪ್ರೈಸ್ ಬಂದ್ಬಿಟ್ಟು 199 ರುಪೀಸ್, ಚೆನ್ನಾಗಿದೆ. ಹಾಗೆ ಇಲ್ಲಿ ಈ ತರ ಪ್ಲೇಟ್ನ ನಾನು ಸದ್ಯಕ್ಕೆ 3 ತಗೊಂಬಂದಿದ್ದೀನಿ, ಬೇಕಾಗತ್ತೆ ಅಂತ. ನಾವಿಬ್ರೇ ಇರೋದ್ರಿಂದ ಸಾಕು 3 ಪ್ಲೇಟ್ ಅನ್ನಿಸ್ತು. ಇದು ಒಂದ್ ಪ್ಲೇಟ್ ಪ್ರೈಸ್ ಬಂದ್ಬಿಟ್ಟು 89 ರುಪೀಸ್. ಹಾಗೆ ಇಲ್ಲಿ ಪಡ್ಡು ಮಾಡಕ್ಕೆ ಒಂದು ಇದನ್ನ ತಗೊಂಡಿದ್ದೀನಿ. ಇದು ಪ್ರೈಸ್ ಆಲ್ರೆಡಿ ಕಿತ್ತಾಕ್ಬಿಟ್ಟಿದ್ದೀನಿ, 298 ರುಪೀಸ್ ಎಷ್ಟೋ ಇದೆ. ಹಾಗೆ ನೆಕ್ಸ್ಟ್ ಇಲ್ಲಿ ಎರಡು ಗ್ಲಾಸ್ ತಗೊಂಡಿದ್ದೀನಿ. ನಾನು ಗ್ರೀನ್ ಟೀ ಕುಡಿಬೇಕಂತ, ನಾನು ಕಾಫಿ ಟೀ ಬಿಟ್ಬಿಟ್ಟು ಇನ್ಮೇಲೆ ಗ್ರೀನ್ ಟೀ ಕುಡಿಯೋಣ ಅನ್ಕೊಂಡಿದ್ದೀನಿ. ಇನ್ನು ತಗೊಳೋದ್ರಿಂದ ಏನಾದ್ರು ಗ್ರೀನ್ ಟೀ ಕುಡಿತೀನ ಅಥವಾ ಮತ್ತೆ ಬ್ಲಾಕ್ ಟೀನು ಕುಡಿಬೇಕು ಅನ್ಕೊಂಡಿದ್ದೀನಿ, ನೋಡೋಣ. ಇದು ತಗೊಳೋದ್ರಿಂದ ಅದೇನಾದ್ರು ಮೋಟಿವೇಟ್ ಆಗಿದ್ದು ಕುಡಿತೀನ ಏನೋ ಅಂತ ಸುಮ್ಮನೆ ಹಂಗೆ ಎರಡು ತಗೊಂಡೆ. ಆಕ್ಚುಲಿ ಇದೆರಡು ಇದೆರಡು ತಗೋಬೇಕಿತ್ತು. ಸೊ ಇವಾಗ ಸದ್ಯಕ್ಕೆ ಸಾಕು ನೋಡೋಣ ಅಂತ ಅಂದ್ಬಿಟ್ಟು ಇದು ತಗೊಂಡಿದ್ದೀನಿ.
ಇದು ಸಾರಿ ಪ್ರೈಸ್ ಹೇಳೋದು ಮತ್ತೆ, ಇದು ಪ್ರೈಸು ಒಂದಕ್ಕೆ 79 ರುಪೀಸ್. ಹಾಗೆ ಈ ಬೌಲ್ಸ್ ನನಗೆ ನೋಡಿದ ಕೂಡಲೇ ತುಂಬಾ ಇಷ್ಟ ಆಯ್ತು. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಚೆನ್ನಾಗಿದೆ ಕೂಡ ಡಿಸೈನ್. ಇದು 39 ರುಪೀಸ್. ಇದೆಲ್ಲದಕ್ಕೂ ಒಂದೊಂದು 39 ರುಪೀಸು ಪರ್ ಪೀಸ್ಗೆ. ಸೊ ಇವೆರಡು ತಗೊಂಡೆ, ವೈಟ್ ಕಲರ್ ಮತ್ತೆ ಈ ತರ ಡಿಸೈನ್ ಎರಡು ತಗೊಂಡೆ ಅಷ್ಟೇ. ಚೆನ್ನಾಗಿದೆ. ಇದೆಲ್ಲದಕ್ಕೂ ಪರ್ ಪೀಸ್ 39 ರುಪೀಸ್ ಆಗುತ್ತೆ. ಹಾಗೆ ಇಲ್ಲಿ ನಾನು ಈ ತರ ಡ್ರೈ ಫ್ರೂಟ್ಸ್ ಹಾಕೊಳ್ಳೋದಕ್ಕೆ ನನಗೆ ಬಾಕ್ಸ್ ಬೇಕಿತ್ತು. ಮತ್ತೆ ನಾನು ಇದು ತಗೋಬೇಕು ಅಂತಾನು ನಾನು ಹೇಳಿದ್ನಲ್ಲ, ಅದೊಂದು ಪ್ಲೇಟ್ ತಗೋಬೇಕು ಅಂತ. ಸೊ ಅದೇ ತರ ಇದನ್ನು ತಗೋಬೇಕಂತ ಅನ್ಕೊಂಡಿದ್ದೆ ನಾನು ಫಸ್ಟಿಂದನೂ, ತಗೊಳಕ್ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಈ ಸತಿ 4 ತಗೊಂಡ್ಬಂದಿದ್ದೀನಿ. ಸೊ ಇದು ಪರ್ ಪೀಸ್ ಬಂದ್ಬಿಟ್ಟು 69 ರುಪೀಸು. ಚೆನ್ನಾಗಿದೆ, ಗಟ್ಟಿ ಇದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ಹಾಕಿಟ್ಕೊಬೋದು. ಸೊ ಹಂಗಾಗಿ ಇದು ಈ ತರ 4 ತಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಬೇಕಿತ್ತು. ಸೊ ಅರ್ಧ ಲೀಟ್ರ್ ಹಿಡಿಯುತ್ತೆ ಅನ್ಕೋತೀನಿ ಇದು. ಸೊ ಇದು 179 ರುಪೀಸು. ಸೊ ಹಂಗಾಗಿ ಇದೊಂದು ತಗೊಂಬಂದೆ. ನೆಕ್ಸ್ಟ್ ಇಲ್ಲಿ ಈ ಎರಡು ತಗೊಂಬಂದೆ ನಾನು. ಸೊ ಇದು ಏನಕ್ಕೆ ಅಂದ್ರೆ ಏನಾದ್ರು ಬ್ಯಾಟರ್ ಏನಾದ್ರು ಉಳಿದ್ರೆ ಸೊ ಸುಮ್ಮನೆ ನಾವು ಅದನ್ನ ಚೆಲ್ಲಿ ಬಿಡ್ತೀವಿ. ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರು ಕೂಡ ತಿನ್ನಕ್ ಆಗಲ್ಲ, ಬೇರೆ ಪ್ಲಾಸ್ಟಿಕ್ ಅಲ್ಲೆಲ್ಲ ಹಾಕೊಂಡ್ರೆ ಒಂಥರ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಇದು ಗ್ಲಾಸ್ ಚೆನ್ನಾಗಿರುತ್ತೆ ಅಂತ ನೋಡ್ಬಿಟ್ಟು ತಗೊಂಡಿದ್ದು. ಚೆನ್ನಾಗಿದೆ. 175 ರುಪೀಸ್ ಪರ್ ಪೀಸ್ ಇದು. ಹಾಗೆ ನಂತರ ಇಲ್ಲಿ ಒಂದು ಇದನ್ನ ತಗೊಂಡಿದ್ದೀನಿ. ಇದಕ್ಕೆ ಏನಂತಾರೆ ಗೊತ್ತಿಲ್ಲ ನನಗೆ. ಇದು 199 ರುಪೀಸು. ಸೊ ಸೊಪ್ಪಾಗಿರ್ಬೋದು, ಬೇರೆ ಎಲ್ಲ ಜ್ಯೂಸ್ ಏನಾದ್ರು ಮಾಡ್ಕೊಂಡು ಜ್ಯೂಸ್ಗೂ ಯೂಸ್ ಮಾಡ್ಬೋದು. ಏನ್ ಚಿಕ್ಕದೇ ಯೂಸ್ ಮಾಡ್ಬೇಕಂತ ಏನಿಲ್ಲ, ಜ್ಯೂಸ್ಗೂ ಯೂಸ್ ಆಗುತ್ತೆ, ಮತ್ತೆ ಸೊಪ್ಪು ಏನಾದ್ರು ತೊಳೆದಾಗ್ಲೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೋಸಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನ ತಗೊಂಡೆ. ಹಾಗೆ ನಾನು ಯಾವತ್ತೂ ಚಕ್ಲಿ ಅದೇನು ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಬೇಕು ಅನ್ಕೊಂಡು ನಾನು ಇದು ತಗೊಂಡಿದ್ದೀನಿ. ಸೊ ಇದು ರೇಟು 249 ರುಪೀಸು. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಪರವಾಗಿಲ್ಲ, ಯೂಸ್ ಮಾಡ್ಬೋದು. ನೋಡೋಣ, ನಾನು ಏನಾದರೂ ಮಾಡಿದಾಗ ನಿಮ್ಗೂ ಆ ರೆಸಿಪಿ ತಿಳಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಬೇಕು ಅಂತ ತೊಗೊಂಬಂದಿದ್ದೀನಿ. ಹಾಗೆ ಇದನ್ನೊಂದು ತೊಗೊಂಬಂದಿದ್ದೀನಿ. ಇದು 119 ರುಪೀಸು. ಚಿಕ್ಕದಿದೆ ಬಟ್ ದೊಡ್ಡದು ಇರ್ಲಿ ಅಂತ ತಗೊಂಬಂದೆ. ಇದು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. 119. ನಂತರ ನಾನಿಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೀನಿ. ಈ ಪ್ಯಾನ್ ತುಂಬಾ ವಜೆ ಇದೆ, ಅಂದ್ರೆ ಮೀನ್ಸ್ ವೆಯ್ಟ್ ಇದೆ. ಸೊ ಇದು ಬಂದ್ಬಿಟ್ಟು 600 ಸಮಥಿಂಗ್ ಇದೆ, ಚೆನ್ನಾಗಿದೆ. ನೋಡೋಣ, ಟ್ರೈ ಮಾಡೋಣ. ಮನೇಲಿ ಈ ತರದ್ದು ಇರ್ಲಿಲ್ಲ, ಸೊ ಹಂಗಾಗಿ ತಗೊಂಬಂದೆ.
ನಂತರ ನಾನಿಲ್ಲಿ ಇದನ್ನೊಂದು ತೊಗೊಂಬಂದಿದ್ದೀನಿ. ಇದು 89 ರುಪೀಸು. ಸ್ವಲ್ಪ ದೊಡ್ಡದಿತ್ತು ನಮ್ಮನೇಲಿ ಎಲ್ಲ ಕರಿಯೋಕೆ ಅದು ಇದನ್ನ ಮಾಡೋಕ್ಕೆ, ಇದು ಒಂದಿರಲಿ ಅಂತ ಸುಮ್ಮನೆ ತೊಗೊಂಬಂದೆ. ವಿಮ್ ಸೋಪ್ ತೊಗೊಂಬಂದಿದ್ದೀನಿ ಒಂದು 3. ಹಾಗೆ ಬೈ ಒನ್ ಗೆಟ್ ಒನ್ ಇತ್ತು ಸೊ ಟಿಶ್ಯೂ, ಸೊ ಹಂಗಾಗಿ 60 ರುಪೀಸ್ ಎರಡಕ್ಕೆ. ಇಲ್ಲಾಂದ್ರೆ ಅಂಗಡಿಲಿ ನಾರ್ಮಲ್ ಆಗಿ ತೊಗೊಳಕ್ ಹೋದ್ರೆ ಒಂದಕ್ಕೆ 60 ರುಪೀಸ್ ಹೇಳ್ತಾರೆ. ಸೊ ಹಂಗಾಗಿ ಎರಡು ತೊಗೊಂಬಂದೆ. ನಂತರ ಇಲ್ಲಿ ಡಿಶ್ ವಾಷರ್ ಇತ್ತು, ಸೊ ಹಂಗಾಗಿ ಇದು ಎರಡು ತೊಗೊಂಬಂದಿರ್ತೀನಿ. ನಂತರ ಇಲ್ಲಿ ಕೋಲ್ಗೇಟ್ ಬ್ರಷ್ ಒಂದು 4 ಬರುತ್ತೆ, ಸೊ ಅದನ್ನು ತೊಗೊಂಬಂದಿದ್ದೀನಿ. ನಂತರ ಇಲ್ಲಿ ವೈಪ್ಸ್ ತೊಗೊಂಡಿದ್ದೀನಿ, 4 ಇದೆ ಇದು. ಸೊ ಇದು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು 260 ರುಪೀಸ್ MRP ಇದೆ. ಇದು ಸೆಲ್ಲಿಂಗ್ ಪ್ರೈಸ್ ಬಂದ್ಬಿಟ್ಟು 65 ರುಪೀಸ್. ಒಂದು ಕೋಲ್ಗೇಟ್ ತೊಗೊಂಡಿದ್ದೀನಿ. ಹಾಗೆ ಕಂಫರ್ಟ್ ತೊಗೊಂಡಿದ್ದೀನಿ ಒಂದು, ಇನ್ನೊಂದು ಮೌತ್ ವಾಶ್. ಅಂಡ್ ಇದೊಂದು ಬ್ಯಾಟರ್ ಏನಾದರೂ ಇತ್ತು ಅಂದರೆ ಏನಾದರೂ ಕಲ್ಸೋಕೆ ಮಾಡೋಕ್ಕೆ ಏನಕ್ಕಾದ್ರೂ ಬೇಕಾಗುತ್ತೆ. ಸೊ ಹಂಗಾಗಿ ಇದು 29 ರುಪೀಸ್ ಇತ್ತು, ತೊಗೊಂಬಂದೆ. ಇದು ನಾನು D-Mart ತೊಗೊಂಬಂದಿದ್ದು ಇಷ್ಟಿತ್ತು. ಇನ್ನು ನಾನು ಇನ್ನು ರೇಷನ್ ಎಲ್ಲ ತೊಗೊಂಬಂದಿದ್ದೀನಿ, ಕಾಳು ಅದು ಇದು ಅಂತ ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಹಂಗಾಗಿ ಅದನ್ನೆಲ್ಲ ತೋರಿಸಿಲ್ಲ ರೇಷನ್ನ. ಸೊ ಇಷ್ಟು ನಾನು D-Mart ತೊಗೊಂಡಿದ್ದು. ಇದೇ ಫಸ್ಟ್ ಟೈಮ್ ನಾನು ಇಷ್ಟೊಂದೆಲ್ಲ ಖರ್ಚು ಮಾಡಿರೋದು D-Mart. ನಾನು ಮುಂಚೆ ಎಲ್ಲ ಹೋದಾಗ ತೊಗೊಂಬರ್ಬೇಕು ಅನ್ಕೊಂಡು ತೊಗೊಂಬರ್ತಾ ಇದ್ದೆ. ಈ ಸತಿ ಎಲ್ಲ ತೊಗೊಂಬಂದಿದ್ದೀನಿ. ಎಲ್ಲ ಮೀನ್ಸ್ ನನಗೆ ಇಷ್ಟ ಆಗಿರೋದು ಕೆಲವೊಂದು D-Mart ನಾನು ತೊಗೊಂಬಂದಿರೋದು. ನಾನು ಇದ್ರಲ್ಲಿ ಕೆಲವೊಂದು ಬೇಕು ಅಂದ್ರೂ ಅವಾಗ ತಗೊಳಕ್ ಆಗ್ತಾ ಇರ್ಲಿಲ್ಲ. ಇವಾಗ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಖರ್ಚಾದ್ರೂ ಪರವಾಗಿಲ್ಲ ಅನ್ಕೊಂಡು ತೊಗೊಂಬಂದಿದ್ದೀನಿ. ಇವು ಎಲ್ಲ ಸೇರ್ಬಿಟ್ಟು 10,000 ಸಮಥಿಂಗ್, 10,700 ಏನೋ ಆಯ್ತು ಎಲ್ಲ ಏನು ಖರ್ಚು ಅಲ್ಲೆಲ್ಲ ರೇಷನ್ ಇಂದ ಹಿಡಿದು ಇದೆಲ್ಲ ನೋಡಿದ್ರಲ್ಲ. ಇಷ್ಟು ನಾನು D-Mart ಶಾಪ್ ಮಾಡಿರೋದು. ಸೊ ನಿಮಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ರೆಸಿಪಿ ವಿಡಿಯೋಸ್ ಎಲ್ಲ ಹಾಕ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. Thank you so much.